ಡಿಸ್ಕೌಂಟ್ ಇಲ್ವಾ?
Hi friends, welcome back to my channel. Friends, ನಾವು Washingmachion ಬೇಕಾಗಿತ್ತು, ಸಾಯಿ ಎಲೆಕ್ಟ್ರಾನಿಕ್ಸ್ಗೆ ಅಂತೇಳಿ ಹೋಗಿದ್ವಿ. ಅವರು ಮನು ಅಂತೇಳಿ, ಮತ್ತು ಈ ಸೈಡ್ ಇದ್ದವರು ಉಮಾಶಂಕರ್ ಅಂತೇಳಿ, ಮತ್ತು ಇಲ್ಲಿನೇ ಸಾಯಿ ಎಲೆಕ್ಟ್ರಾನಿಕ್ಸ್ನಲ್ಲೇ ಇರ್ತಕ್ಕಂಥ ಇವರು ಇನ್ನೊಬ್ರು ಇದ್ದಾರೆ. ಹಾಗೆ Video ಮಾಡ್ತಾ ಇದ್ನಲ್ಲ, ಎಲ್ಲರೂ ಹಾಯ್ ಹೇಳಿ ಅಂದೆ, ಹಾಯ್ ಹೇಳ್ತಿದ್ದಾರೆ. ಅದಕ್ಕೆ ಕೇಳ್ತಾ ಇದ್ದೆ, ಹೇಗಿದೆ ನಿಮ್ಮ ಶಾಪಲ್ಲಿ ಏನಕ್ಕೆ ಎಲ್ಲ ಐಟಮು ಚೆನ್ನಾಗಿದೆ, ಏನು ಬೇಕೋ ತಗೊಳ್ಳಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಇದು ಯಾವುದೇ ಥರದ್ದು ಪ್ರಮೋಷನ್ Video ಅಲ್ಲ, ನಮ್ಮ ಮನೆಗೆ ನಾನು ಏನು ಬೇಕಾಗಿತ್ತೋ ತೊಗೊಂಡು ಬರೋದಕ್ಕೆ ಹೋಗಿದ್ದೆ. ಆವಾಗ ಎಲ್ಲರನ್ನೂ ಮಾತಾಡಿಸ್ದೆ, ಹೇಗಿದೆ ನಿಮ್ಮ ಕಂಪ್ನಿ ಪ್ರಾಡಕ್ಟು, ಚೆನ್ನಾಗಿದೆಯಾ ಅನ್ನೋ ರೀತಿಯಲ್ಲಿ ಮಾತಾಡಿಸಿ ನಾನು ಪ್ರತಿಯೊಂದೂ ನನಗೆ ಬೇಕಾದಂಥ ಕೆಲವೊಂದು ಮಾಹಿತಿಗಳನ್ನ ಅವರಿಂದ ತೊಗೊತಾ ಇದ್ದೆ. ಮತ್ತು ನಮ್ಮ ಮನೇಲಿ ಇವಾಗ ಸಿಂಗಲ್ ಡೋರ್ದು ಫ್ರಿಜ್ ಇದೆ, ಡಬಲ್ ಡೋರ್ದು ಫ್ರಿಜ್ ಎಷ್ಟಾಗುತ್ತೆ ಅಂಥೇಳಿ, ಮತ್ತು ಸಿಸ್ಟಮ್ ಇಡೋದಕ್ಕೆ ಒಂದು ಟೇಬಲ್ ಬೇಕಿತ್ತು, ಆ ಟೇಬಲ್ ಪ್ರೈಸ್ ಏನಿದೆ ಅಂಥೇಳಿ ಅದ್ರ ಬಗ್ಗೆ ಮಾಹಿತಿ ತಗೋತಾ ಇದ್ದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಯಾವುದೇ ಥರದ ಪ್ರಮೋಷನ್ Video ಅಲ್ಲ, ನಮ್ಮ ಮನೆಗೆ ಅವಶ್ಯಕತೆ ಇತ್ತು ಹೋಗಿದ್ದಾಗ ಹಾಗೆ ಒಂದು Video ಮಾಡ್ಕೊಂಡಿರ್ತೀನಿ ನಾನು.
Washingmachion ಹಾಳಾಗ್ಬಿಟ್ಟಿತ್ತು, ಹಾಗಾಗಿ Washingmachion ತೊಗೊಂಡು ಬಂದ್ವಿ. ವಾಷಿಂಗ್ ಮಿಷಿನ್ಗೆ ಒಂದು ಕುಕ್ಕರ್ ಫ್ರೀ ಕೊಟ್ಟಿದ್ದಾರೆ. ಕುಕ್ಕರ್ ಫ್ರೀ ಬಂತು ನಮ್ಮ ಮನೆಗೆ Washingmachion ತೊಗೊಂಡಿದ್ದಕ್ಕೆ. ಸುಮಾರು ವರ್ಷ ಆಗಿತ್ತು ಹಳೆಯ ವಾಷಿಂಗ್ ಮಿಷಿನು, ಅದಕ್ಕೆ ಈಗ ಒಂದು ಹೊಸ Washingmachion ತೊಗೊಂಡ್ವಿ. ಮನೆಗೆ ಬಂದ, ನಮ್ಮ ಮನೆಗೆ ಬಂದ ಅತಿಥಿ, New guest.
Madam warranty card ಹುಷಾರಾಗಿ ಇಟ್ಕೊಳ್ಳಿ ಇದನ್ನ.
ಇದು ಬಿಲ್ ಕೊಟ್ಟಿಲ್ಲ.
ಹಾಂ, ಕೊಡ್ತೀನಿ ಮೇಡಮ್.
ಹೌದು, ಆ ಕಡೆ ಬೆಂಡ್ ಮಾಡಿ.
ಏನಕ್ಕದು?
ಮೇಡಮ್ ಅದು ರ್ಯಾಟು ಇದು ರಿಮೂವರ್ ಅಂತೇಳಿ ಏನಾದರೂ ಕೆಳ ಹಲ್ಲಿಗಳು ರ್ಯಾಟು.
ಹಾಂ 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 ಬೆಸ್ಟ್.
ಈ ಕೊಡಿ
ಬೋರ್ ವಾಟರ್ ಇಲ್ಲ ನಮಗೆ, ಬೋರ್ ಇಲ್ಲ, ಕಾವೇರಿ ವಾಟರ್ ಏನು ಬರುತ್ತೆ ಅದೇನೇನೆ.
ಯೂಸ್ ಮಾಡಿದ್ದೀರಲ್ವಾ, ಗೊತ್ತಿದೆಯಲ್ಲ
ಹಾಂ, ಎರಡೂವರೆ ವರ್ಷದಿಂದ ಇದ್ದೀವಿ.
ಅಲ್ಲ ಮೇಡಮ್, ಮಿಷಿನ್ ಯೂಸ್ ಮಾಡಿದ್ದೀರಲ್ವ?
ಹಾಂ, ಮಾಡಿದ್ದೀನಿ ಮಾಡಿದ್ದೀವಿ.
ಬೇರೆ ಏನಾದ್ರು ಡೌಟ್ ಇದೆಯಾ?
ಹೇಳ್ಕೊಡಿ, ಪರವಾಗಿಲ್ಲ.
ಹ್ಞೂ, ಆನ್ ಮಾಡಿ ಹೇಳ್ಕೊಡಿ ಸರ್.
ಹ್ಞೂ,
ಅದು ಬಟ್ಟೆ ಕೊಡ್ಕೊಂಬಿಡಿ ಮೇಡಮ್, ಇದು ಪ್ರಾಕ್ಟಿಕಲ್ ಆಗಿ ಇವಾಗ ತೋರಿಸ್ತೀವಿ.
ಬಟ್ಟೆಗಳು ಹಾಕ್ಬೇಕಾ? ಲಿಕ್ವಿಡು ಇಲ್ಲೇ ಹಾಕಬೇಕು.
ಪೌಡ್ರು ಡೈರೆಕ್ಟಾಗಿ ಹಾಕಬೇಕು, ಸರಿನಾ?
ಪೌಡ್ರು ಡೈರೆಕ್ಟ್, ನಾವು ಪೌಡ್ರು ಯೂಸ್ ಮಾಡಲ್ಲ ಬಿಡಿ.
Okay, water valve any time ಆನಲ್ಲಿರುತ್ತೆ, on ಮಾಡಿ ವಾಲ್.
ಇದೆಲ್ಲ ಹ್ಞೂ ಇದೆ.
ಹ್ಞೂ, ವಾಟರ್ ವಾಲ್ ಎನಿ ಟೈಮ್ ಆನಲ್ಲಿರುತ್ತೆ. ಆಗಲೇ ಹೇಳ್ದಂಗೆ ಸಿಂಗ್ ಸಿಂಗಲಾಗಿ ಬಟ್ಟೆ ಹಾಕಿ ಬಟ್ಟೆ ತಗ್ಗ ಲಿಕ್ವಿಡ್ ಹಾಕ್ತೀರಾ, ಫೈನಲ್ ಆಗಿ ಬಟನ್ ಆನ್ ಮಾಡ್ಕೋತೀರಾ.
ಹ್ಞೂ
ಪ್ರತಿ ಸಲನೂ ಅಷ್ಟೇ, ಬಟ್ಟೆ ತೊಗೊಳಕ್ಕಿಂತ ಮುಂಚೆ ಸ್ವಿಚ್ ಆಫ್ ಮಾಡಿ ಬಟ್ಟೆ ತೊಗೊಳ್ಳಿ.
ಹ್ಞೂ
ಬಟ್ಟೆ ಪೌಡ್ರೆಲ್ಲ ಹಾಕಾದ್ಮೇಲೆ ಸ್ವಿಚ್ ಆನ್ ಮಾಡಿ. ಸ್ವಿಚ್ ಆನ್ ಮಾಡಿದ ತಕ್ಷಣ ಆನ್ ಆಗಲ್ಲ, ಇದು ಪವರ್ ಬಟನ್ನು. ಜಸ್ಟ್ ಪ್ರೆಸ್ ಮಾಡಿದ ತಕ್ಷಣ ಮಿಷಿನ್ ಈ ರೀತಿ ಆನ್ ಆಗುತ್ತೆ. ನಮಗೆ ಬೇಸಿಕ್ ಮಾಡಲ್ ತೊಗೊಂಡಿರೋದ್ರಿಂದ ನಮಗೆ ಡಿಸ್ಪ್ಲೇಲಿ ಟೈಮಿಂಗ್ಸ್ಗಳೇನು ತೋರಿಸಲ್ಲ, ಬಟ್ ಲೈಟ್ ಎಲ್ಲಿ ಜಂಪ್ ಆಗ್ತಾ ಇರುತ್ತೆ ಅದು ಪ್ರೋಗ್ರಾಮ್ಸ್ಗಳಾಗಿರುತ್ತೆ. ನಮಗೆ ಇಲ್ಲಿ ಒಂದು four programs plus rinse and spin additional ಇರುತ್ತೆ, ಸರಿನಾ?
ಹ್ಞೂ
ಇದು ಪ್ರೋಗ್ರಾಮ್ ಸೆಲೆಕ್ಟ್ ಮಾಡೋ ಬಟನ್ನು.
ಹ್ಞೂ
ಈ ಬಟನ್ ಪ್ರೆಸ್ ಮಾಡ್ತಿದ್ರೆ ಲೈಟ್ ಜಂಪ್ ಆಗ್ತಾ ಇರುತ್ತೆ. ಈ ಲೈಟ್ ಯಾವ ರೀತಿ ಜಂಪ್ ಆಗ್ತಿದ್ರೆ ಅದು ಪ್ರೋಗ್ರಾಮ್ಸ್ಗಳಾಗಿರುತ್ತೆ, ಸರಿನಾ?
ಹ್ಞೂ ಹ್ಞೂ
ಜಸ್ಟ್ ನಾವು ಬಟನ್ ಆನ್ ಮಾಡಿದ ತಕ್ಷಣ ಸ್ಮಾರ್ಟಿಗೆ ಬರುತ್ತೆ. ಯಾಕೆಂದರೆ ಎಲ್ಲರೂ ರೆಗ್ಯುಲರ್ ಆಗಿ ಕಂಪಲ್ಸರಿ ಎಲ್ಲರ ಬಟ್ಟೆಗಳನ್ನು ಒಂದೇ ಸಲ ಹಾಕೋದ್ರಿಂದ ಕಂಪ್ನಿಗಳು ಏನು ಮಾಡಿರ್ತಾರೆ, ಡೈರೆಕ್ಟ್ ಬಟನ್ ಆನ್ ಮಾಡಿದ ತಕ್ಷಣ ಡೈರೆಕ್ಟ್ ಸ್ಮಾರ್ಟ್ ಅಂದರೆ ಎಲ್ಲರ ಬಟ್ಟೆ ಒಂದೇ ಸಲ ಹಾಕ್ಲಿಕ್ಕೆ ಡೈರೆಕ್ಟ್ ಆಪ್ಷನ್ನ ಕೊಟ್ಟಿರ್ತಾರೆ. ಸ್ಮಾರ್ಟ್ is normal ಗಲೀಜಿರುವಂಥದ್ದು, ಎಲ್ಲರೂ ಬಟ್ಟೆ ಒಂದೇ ಸಲ ಹಾಕ್ಲಿಕ್ಕೆ. ಸೆಕೆಂಡ್ ಒನ್ ಬಂದು ಸೋಂಕು, ಹೆವಿ ಗಲೀಜಿರುವಂಥ ಬಟ್ಟೆಗಳು,
ಸೋಕ್
ಹ್ಞೂ
ಹೆವಿ ಗಲೀಜಿರುವಂಥ ಬಟ್ಟೆಗಳು ಬೆಡ್ಶೀಟ್ಗಳನ್ನ ಹಾಕಲಿಕ್ಕೆ.
ಹ್ಞೂ
ಉಲ್ಲನ್ ಬ್ಲ್ಯಾಂಕೆಟ್ ಆದರೆ ಒಂದು ಹಾಕಿ, ಕಾಟನ್ ಆದರೆ ಎರಡು ಹಾಕಿ.
ಹ್ಞೂ ಹ್ಞೂ
ಥರ್ಡ್ ಒನ್ ಬಂದು ಡೆಲಿಕೇಟ್ಸ್, ಎಂಬ್ರಾಯ್ಡಿಂಗ್ ವರ್ಕ್ ಇರುವಂಥ ಬಟ್ಟೆಗಳು, ಕಾಸ್ಟ್ಲಿ ರೇಷ್ಮೆ ಸೀರೆಗಳು, ಡ್ರೆಸ್ಗಳು ಅಂತ ಹಾಕ್ಲಿಕ್ಕೆ ಅಂಥದ್ದು ಹಾಕ್ಲಿಕ್ಕೂ ಆಪ್ಷನ್ ಕೊಟ್ಟಿದ್ದಾರೆ ಮೇಡಮ್ ಕಂಪ್ನಿಲಿ.
ಹಾಕಲ್ಲ ಬಿಡಿ. ಹ್ಞೂ
ಇವತ್ತುವರೆಗೂ ನಾವು ಡೆಮೋ ಕೊಡ್ತಾ ಇದ್ದೀವಿ, ಯಾರೂ ರೀ ರೀ ಕಂಪ್ಲೇಂಟ್ ಕೊಟ್ಟಿಲ್ಲ. ಸರ್ ನೀವು ಹೇಳಿದ್ರಿ ಅಂತ ಹಾಕಿದ್ದೆ, ಹಿಂಗೆ ಕಟ್ಟಾಯಿತು, ಲಕ್ಕಿ ಪಿನ್ಸ್ ಕಟ್ಟಾಗಿದೆ ಅಂತ ತುಂಬ ಈ ಜನ ಯೂಸ್ ಮಾಡ್ತಾ ಇದ್ದಾರೆ. ನಿಮ್ಗೆ ಡೌಟ್ ಇತ್ತು ಅಂದರೆ ಹಳೇದಾಗ ಯೂಸ್ ಮಾಡಿ, ಅನಂತರ ಬೇಕಾದ್ರೆ ಯೂಸ್ ಮಾಡಿ. ರೇಷ್ಮೆ ಸೀರೆ ಹಾಕೊಂಡು ವಾಶ್ ಮಾಡಲಿಕ್ಕೂ ಆಪ್ಷನ್ ಕೊಟ್ಟಿದ್ದಾರೆ. ಕ್ವಿಕ್ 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 ಬಂದು ನಿಮಗೆ ಒಂದು ಜೊತೆ ಬಟ್ಟೆ ಇದೆ, ಅರ್ಜೆಂಟ್ ಅದೇ ಬಟ್ಟೆ ಬೇಕಿತ್ತು ಅಂದರೆ ಒಂದು ಜೊತೆ ಬಟ್ಟೆ, ಇಲ್ಲ ಏನೋ ಟೌನ್ಗೆ ಫಂಕ್ಷನ್ಗೆ ಹೋಗಿ ಬಂದಿದ್ದೀವಿ ಗಲೀಜಿಲ್ಲ ಅಂದರೆ ವಿತ್ ಫಿಫ್ಟೀನ್ ಮಿನಿಟ್ಸಲ್ಲಿ ನಿಮಗೆ ಟೆನ್ ಆರ್ ಫಿಫ್ಟೀನ್ ಮಿನಿಟ್ಸಲ್ಲಿ ವಾಶು ಡ್ರೈ ಜಾಲ್ಸಿ ಡ್ರೈ ಮಾಡಿ ಕೊಡುತ್ತೆ.
ಕ್ವಿಕ್ ಓಕೆ.
ಕ್ಲಿಯರಾ?
ಮೇಡಮ್. ಮತ್ತು ಈ ಪ್ರೋಗ್ರಾಮ್ ಚೇಂಜ್ ಆಗಿದ್ದಾಗೆಲ್ಲ ಈ ವಾಟರ್ ಲೆವೆಲ್ ಕೂಡ ಚೇಂಜ್ ಆಯಿತು, ಅಬ್ಸರ್ವ್ ಮಾಡಿದ್ರ ನೀವು?
ಹ್ಞೂ ಹಾಂ ಹ್ಞೂ ಹೌದು.
ಈಗ ಕ್ವಿಕ್ ಹಾಕೊಳ್ತು ನಮ್ಮ ಫ್ರೆಂಡ್ಸು, ಕ್ವಿಕ್ ಹಾಕಿದ ತಕ್ಷಣ ಟ್ವೆಲ್ ಲೀಟ್ರಿಂದ ಹದಿನೇಳು ಲೀಟ್ರ್ ಬಂದ್ಬಿಡ್ತು.
ಟ್ವೆಲ್. ಹ್ಞೂ
ನಾರ್ಮಲ್ ಸೋಕಲ್ಲಿ ನಿಮಗೆ ಟ್ವೆಂಟಿ ಫೋರ್ ಲೀಟ್ರಿಂದ ಟ್ವೆಂಟಿ ಫೋರ್
ಹ್ಞೂ
ವಾಟರ್ ಲೆವೆಲು ಅಷ್ಟೇ, ನಾವು ಯಾವ್ಯಾವ ಪ್ರೋಗ್ರಾಮ್ ತಗೋತಾ ಇರ್ತೀವಿ ಅದಕ್ಕೆ ವಾಟರ್ ಲೆವೆಲ್ ಅದೇನೆ ಜಂಪ್ ಆಗ್ತಿರುತ್ತೆ.
ಟ್ವೆಂಟಿ ನೈನ್ ಇರುತ್ತೆ.
ನಾವು ಇಷ್ಟೇ ವಾಟರ್ ಲೆವೆಲ್ನ ಸೆಟ್ ಮಾಡಬೇಕು ಹಳೆ ಮಿಷಿನ್ ಥರ ಅನ್ನೋದೇನಿಲ್ಲ. ನಾವು ಪ್ರೋಗ್ರಾಮ್ ಸೆಲೆಕ್ಟ್ ಮಾಡ್ತಿದ್ದಂಗೆ ವಾಟರ್ ಲೆವೆಲು ಚೇಂಜ್ ಆಗುತ್ತೆ.
ಹ್ಞೂ
ಟೈಮಿಂಗ್ಸ್ ಇಷ್ಟೇ ಟೈಮಿಂಗ್ಸ್ ಅಂತ ಅಲೋಕೇಶನ್ ಆಗಿರುತ್ತೆ, ಅದೇ ಟೈಮಿಂಗ್ಸಲ್ಲಿ ಇರುತ್ತೆ, ಸರಿನಾ? ಫಾರ್ ಎಕ್ಸಾಂಪಲು ಸ್ಮಾರ್ಟ್ಗೆ ಹೋಗ್ತೀವಿ ಅಂದರೆ ಫಿಫ್ಟೀನ್ ಮಿನಿಟ್ಸ್ ಇರುತ್ತೆ, ಬಟ್ಟೆ ಕಮ್ಮಿ ಇದ್ದರೆ ಫಾರ್ಟಿ ಮಿನಿಟ್ಸ್ ಬರುತ್ತೆ.
ಹ್ಞೂ
ಸೋಂಕಲ್ಲಿ ನಿಮಗೆ ಒಂದು ಕಾಲು ಗಂಟೆ ಇರುತ್ತೆ, ಸರಿನಾ?
ಹ್ಞೂ
ಡೆಲಿ ಹ್ಞೂ ಸೋಂಕಂದರೆ ಜಾಸ್ತಿ ನೆನೆಸ್ಕೊಂಡು ನೆನೆಸ್ಕೊಂಡು ವಾಶ್ ಮಾಡೋದ್ರಿಂದ ಎಷ್ಟೇ ಗಲೀಜಿದ್ರೂ ಹೋಗುತ್ತೆ.
ಅಂದರೆ ಬಟ್ಟೆ ಉನಿ ಹಾಕ್ತೀವಲ್ಲ ಮೇಡಮ್, ಆ ರೀತಿ.
ಜಾಸ್ತಿ ಗಲೀಜಿರುವಂಥ ಬಟ್ಟೆ ಆಗಿರ್ತದೆ, ಅದಕ್ಕೋಸ್ಕರ. ಈ ಎಂಬ್ರಾಯ್ಡಿಂಗ್ ವರ್ಕ್ ಇರುವಂಥ ಬಟ್ಟೆ thirty thirty five minutes, quick fifteen ಬಂದು ಟೆನ್ ಆರ್ ಫಿಫ್ಟೀನ್ ಮಿನಿಟ್ಸಲ್ಲಿ ವಾಶ್ ಆಗಿ ಡ್ರೈ ಆಗಿ ಬರುತ್ತೆ. ಸೊ ಇವು ಮೂರು ನಾಲ್ಕು ನಮಗೆ ಪ್ರೋಗ್ರಾಮ್ ಆಗಿರುತ್ತೆ. ನೆಕ್ಸ್ಟು ಈ ನಾಲ್ಕು ಪ್ರೋಗ್ರಾಮ್ ಆದಮೇಲೆ ವಾಸು ರಿನ್ಸ್ ಸ್ಪಿನ್ನು ಮೂರು ಆನ್ ಆಗುತ್ತೆ. ಸೊ ಅಡಿಷನಲ್ ಆಗಿ ನಾನು ತುಂಬ ಗಲೀಜಿರೋಂಥದ್ದೇ ಹಾಕಿದ್ದೆ, ಸೋಕೆಲ್ಲ ಯೂಸ್ ಮಾಡಿದ್ದೆ, ನನಗೆ ಇನ್ನೂ ಒಂದು ಒಂದು ರೌಂಡು ವಾಶು ರಿನ್ಸು ಸ್ಪಿನ್ನು ಮೂರು ಬೇಕು, ಬಟ್ಟೆ ಏನು ತೊಗೊಳ್ಳಲ್ಲ ಅಂದರೆ ಫೈವ್ ಮಿನಿಟ್ಸ್ ವಾಶ್ ಮಾಡಿ ಫೈವ್ ಮಿನಿಟ್ಸ್ ಜಾಸ್ತಿ ಫೈವ್ ಮಿನಿಟ್ಸು ಅಡಿಷನಲ್ ಆಗಿ ಡ್ರೈ ಮಾಡಿಕೊಡುತ್ತೆ. ಪ್ರೋಗ್ರಾಮ್ ಕಂಪ್ಲೀಟ್ ಆದಮೇಲೆ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಬಟ್ಟೆ ಎತ್ಕೊಳ್ತಾನೆ. ನೆಕ್ಸ್ಟ್ ಓನ್ಲಿ ವಾಶ್ ಕೇಳುತ್ತೆ, ನೆಕ್ಸ್ಟ್ ಓನ್ಲಿ ರಿನ್ಸ್ ಕೇಳುತ್ತೆ, ನೆಕ್ಸ್ಟ್ ಓನ್ಲಿ ಸ್ಪಿನ್ ಕೇಳುತ್ತೆ. ಹೊರಗಡೆ ಒಕ್ಕೊಂಡಿರುವಂಥ ಬಟ್ಟೆಗಳನ್ನ ಡ್ರೈ ಮಾಡ್ಕೊಳ್ಳೋ, ಮಳೆ ನೆನ್ಕೊ ಬಂದಿರುವಂಥ ಬಟ್ಟೆಗಳನ್ನ ಡ್ರೈ ಮಾಡ್ಬೋದು, ಸರಿನಾ?
ಹ್ಞೂ ಓಕೆ.
ಸೊ ಫೈನಲ್ಗೆ ಇದು ಟೂ ಮಂತ್ಸ್ ಒಂದ್ಸಲ ಟಬ್ ಡ್ರೈಗೆ ಬಿಡಬೇಕು ಮಿಷಿನ.
ಹ್ಞೂ ಟಬ್ ಡ್ರೈ.
ಟಬ್ ಡ್ರೈಗೆ ಯಾವುದೇ ರೀತಿ ಬಟ್ಟೆ ಲಿಕ್ವಿಡ್ ಏನೂ ಹಾಕ್ಬಾರ್ದು, ಟಬ್ ಡ್ರೈಗೆ ಬಿಡಬೇಕು ಮೇಡಮ್.
ಹಾಂ.
ಏನು ನಾವು ಈ ಸ್ಟೀಲ್ ಟಬ್ ನೋಡ್ತಾ ಇದೀವಿ, ಅದರಿಂದ ವೈಟ್ ಟಬ್ ಇದೆ, ಇದರ ಎರಡರ ಮಧ್ಯದಲ್ಲಿ ಲಬ್ಬರ್ಸ್ಗಳನ್ನ ಕೊಟ್ಟಿರ್ತೀವಿ.
ಹ್ಞೂ
ನಮ್ಗೆ ಹೆಂಗೆ ಹಂಡೆ ಹೆಂಗೆ ನೋಡಿ ಅದೊಂದು ಪ್ಯಾನಲ್ ಪ್ಲೇಟ್ ಹೆಂಗೆ ತಟ್ಟೆ ಅದು ಹೆಂಗೆ ವೈಟ್ ಚಕ್ಕೆ ಕಟ್ಟಿದೆಯಲ್ಲ ಆ ರೀತಿ ಚಕ್ಕೆ ಥರ ಕಟ್ಕೊಂಡಿರ್ತಾ ಇರುತ್ತೆ. ನಾವು ಎಷ್ಟೇ ನೀಟಾಗಿ ಚೆಕ್ ಮಾಡಿ ಹಾಕಿರೋ ಮಿಸ್ಸಾಗಿ ಸೇರ್ಕೊಂಡ್ರು ಪಿನ್ನು ಕಾಯಿನ್ಸು ಕೂದಲು ದಾರ ಡಸ್ಟ್ ಅಂತೂ ಸಾಧಾರಣವಾಗಿ ಬಟ್ಟೆಗಳಲ್ಲಿ ಇದ್ದೇ ಇರುತ್ತೆ.
ಹ್ಞೂ
ಅದೆಲ್ಲ ಟಬ್ಬಿಂದ ಎಲ್ಲ ಕಟ್ಕೊಂಡಿರುತ್ತೆ, ಅದನ್ನು ರಿಮೂವ್ ಮಾಡುತ್ತೆ ಲಬ್ಬರಿಂದ. ವೈಟು ಸ್ಟೀಲ್ ಟಬ್ ಮಧ್ಯದಲ್ಲಿ ಲಬ್ಬರ್ ಕೊಟ್ಟಿದ್ರೆ ಅದನ್ನು ರಿಮೂವ್ ಮಾಡಿ ಪುಟಾಲ್ಗೆ ಕೆಳಗಡೆ ಹಾಕುತ್ತೆ. ಟಬ್ ಡ್ರೈಗೆ ಯಾವುದೇ ರೀತಿ ಏನೂ ಹಾಕಬಾರ್ದು, ಆನ್ ಮಾಡಿ ಸಿಂಪಲ್ ಆಗಿ ಬಿಟ್ಬಿಡ್ಬೇಕು.
ಹ್ಞೂ
ಇದು ವಾಟರ್ನೂ ತಗೊಳ್ಳಲ್ಲ ಟಬ್ ಡ್ರೈಯಲ್ಲಿ.
ಹ್ಞೂ
Next tub dry program complete ಆಯಿತು. ಇಮಿಡಿಯೇಟು ಸ್ಮಾರ್ಟಲ್ಲಿ ಡಿಜಿಕಲ್ ಪೌಡರ್ ಅಂತ ಕೊಡ್ತೀವಿ. ಆ ಪೌಡರ್ನ ಡ್ರಮ್ ಸುತ್ತ ಸುರಿದ್ಬಿಟ್ಟು ಸ್ಮಾರ್ಟ್ಗೆ ಸೆಲೆಕ್ಟ್ ಕೊಟ್ಟು ಸ್ಟಾರ್ಟ್ ಮಾಡಿ ಬಿಡಬೇಕು. ತನ್ನಕ್ಕೆ ತಾನೇ ಎಲ್ಲನೂ ನೀಟಾಗಿ ಮತ್ತೆ ಸೆಕೆಂಡ್ ಒನ್ ರೌಂಡ್ಸಲ್ಲಿ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡು ಬರುತ್ತೆ. ನಿಮ್ಗೊಂದು ಫಿಲ್ಟರ್ ಇರುತ್ತೆ, ಇಲ್ಲಿ ಅಬ್ಸರ್ವ್ ಮಾಡಲಿಲ್ಲ, ನಾನು ಆಗಲೇ ತೋರಿಸ್ಬೇಕಿತ್ತು. ಫಿಲ್ಟ್ರ್ ಬರುತ್ತೆ.
ಹ್ಞೂ
ಬೇಡ ಬಿಡಿ ಸರ್, ಅದ್ರ ಮೇಲೆ ಕೊಡ್ತೀನಿ ಬೇಕಾದ್ರೆ.
ಓಕೆ, ಆ ಫಿಲ್ಟ್ರನ್ನು ನೀವು ಏನು ಮಾಡಬೇಕು, ರಿಮೂವ್ ಮಾಡಿ ಕ್ಲೀನ್ ಮಾಡ್ಕೋಬೇಕು. ಏನೇ ಮಿಸ್ ಆಗಿ ಸೇರ್ಕೊಂಡ್ರೆ ಪಿನ್ನೋ ಕಾಯಿನ್ಸ್ ನೂಲು ಡಸ್ಟ್ ಎಲ್ಲ ಅಲ್ಲಿ ಬ್ಲಾಕ್ ಆಗಿರುತ್ತೆ, ಅದನ್ನು ರಿಮೂವ್ ಮಾಡಿ ವಾಶ್ ಮಾಡಿ ಮತ್ತೆ ಏನು ಅದೇ ರೀತಿ ಹಾಕಿ ಟೂ ಮಂತ್ಸ್ಗೆ ಒಂದ್ಸಲ ಮೇಡಮ್, ಸರಿನಾ?
ಆಯಿತು.
ಒನ್ ವೀಕ್ ಫಾಸ್ಟಾಗಿ ಮಾಡ್ತೀನಿ ಅಂದರು ಗುಡ್ ಒನ್. ಅದಾದ್ಮೇಲೆ ನೆಕ್ಸ್ಟ್ ಬಂದು ನಿಮಗೆ ಜಸ್ಟ್ ಬಟನ್ ಆನ್ ಮಾಡ್ತೀರಾ, ಫೈನಲಾಗಿ ಸ್ಟಾರ್ಟು. ಸೊ ನಮಗೆ ಈ ಬೇಸಿಕಲಿ ಟೈಮಿಂಗ್ಸ್ ಅಂತೂ ಡಿಸ್ಪ್ಲೇಲಿ ತೋರಿಸಲ್ಲ ನೋಡಿ. ಇವಾಗ ವಾಷಿಂಗ್ ಟೈಮು ವಾಶ್ ಬ್ಲಿಂಕ್ ಆಗ್ತಾ ಇದೆ. ನೆಕ್ಸ್ಟ್ ರಿನ್ಸ್ ಬರ್ ಜಾಲ್ಸೋ ಟೈಮ್ ಬಂದಾಗ ರಿನ್ಸ್ ಬ್ಲಿಂಕ್ ಆಗುತ್ತೆ. ಸ್ಪಿನ್ ಟೈಮ್ ಬ್ಲಿಂಕ್ ಆಗ್ತಾ ಇದೆ ಅಂದ್ರೆ ಫೈವ್ ಆರ್ ಟೆನ್ ಮಿನಿಟ್ಸಲ್ಲಿ ಮಿಷಿನು ಆಫ್ ಆಗುತ್ತೆ ಅಂತ ಒಂದು ಪ್ಲಾನ್ ಐಡಿಯಾ.
ಹ್ಞೂ
ಸೊ ಹಳೆ ಮಿಷಿನ್ ಥರನೇ ನಾವೇನು ಕಾಯ್ಬೇಕಂತೇನಿಲ್ಲ, ಕರೆಂಟ್ ಹೋದ್ರೂ ಬಂದು ಆಫ್ ಮಾಡ್ಬೇಕಂತೇನಿಲ್ಲ. ಆಟೋಮೆಟಿಕ್ಕಾಗಿ ಯಾವ್ಯಾವ ಮೂಮೆಂಟಲ್ಲಿ ನಿಂತಿರುತ್ತೆ, ಕರೆಂಟ್ ಬಂದ ತಕ್ಷಣ ಅದೇ ಮೂಮೆಂಟಲ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ
One hour two hour four hour late ಆದರೂ ತೊಂದರೆ ಇಲ್ಲ, ಮಿಷಿನು ಒಂದು ನಿಮಿಷ ಮ್ಯೂಸಿಕ್ ಬಂದು ಆಫ್ ಆಗುತ್ತೆ, ಬಟ್ಟೆ ಯಾವಾಗ ಬೇಕಾದ್ರೂ ತೊಗೋಬೋದು.
ಹ್ಞೂ
ಕ್ಲಿಯರಾ?
ಹ್ಞೂ
ಓಕೆ ಮೇಡಮ್. ಹಳೆ ಮಿಷಿನ್ಗಳಲ್ಲಿ ಯಾವ ರೀತಿ ಅಂದರೆ ಬಟ್ಟೆ ಇವಾಗ ಹಾಕಿ ನಾವೇನೋ ಟೂ ಅವರ್ ಲೇಟ್ ಆಯಿತು ಅಂತಂದರೆ ಬಟ್ಟೆ ಸ್ಮೆಲ್ ಬರೋ ಚಾನ್ಸಸ್ ಇರ್ತಿತ್ತು. ಬಟ್ ನಮಗೆ ಇದು ಟ್ವೆಂಟಿ ಫೋರ್ ಅವರ್ಸು ನಾವು ಬಟ್ಟೆನ ತಗೊಂಡಿಲ್ಲ ಅಂತಂದ್ರೂ ಈ ಅಲ್ಟ್ರಾ ಫ್ಲಶಲ್ಲಿ ನಿಮಗೆ ಏರ್ ಏರ್ ಔಟ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ನೀವು ಮಿಷಿನ್ ಆಫ್ ಆಗಿದ್ದು ಬಟ್ಟೆನ ತಗೊಂಡಿಲ್ಲ ಅಂದರೆ ಒನ್ ಅವರ್ಗೆ ಏಯ್ಟ್ ಮಿನಿಟ್ ಹೇಗೇನು ಅದೇ ಆನ್ ಆಗಿ ಏಯ್ಟ್ ಮಿನಿಟ್ ಆನ್ ಆಗಿ ತ್ರೀ ಮಿನಿಟ್ಸಲ್ಲಿ ನಿಮಗೆ ರನ್ ಆಗಿ ರನ್ ಆಗಿ ಮಿಷಿನ್ ಆಫ್ ಆಗುತ್ತೆ ಒನ್ ಅವರ್ ಒಳಗಡೆ.
ಹ್ಞೂ
ಸೊ ಫಾರ್ ಎಕ್ಸಾಂಪಲ್ ನಾನು ಮಿಷಿನ್ ಆಫ್ ಮಾಡೇ ಇಲ್ಲ, ಕಂಪ್ಲೀಟ್ ಆಗಿತ್ತು. ಇವಾಗ ಒಂದು ಫೋರ್ ಓ ಕ್ಲಾಕ್ ಏನೋ ಎಮರ್ಜೆನ್ಸಿ ಹೊರಗಡೆ ಹೋದ್ರಿ, ನಾಳೆ ಮಾರ್ನಿಂಗೇ ಬರೋದು, ಮಿಷಿನ್ ಆನಲ್ಲೇ ಇರುತ್ತೆ, ಇದು ಪ್ರೋಗ್ರಾಮ್ ಕಂಪ್ಲೀಟಾಗಿ ಆಫ್ ಆಗಿರುತ್ತೆ. ಆದರೆ ಹೇಗೇನು ಒನ್ ಅವರ್ಗೆ ತ್ರೀ ಮಿನಿಟ್ಸ್ಗೆ ಒಂದು ತ್ರೀ ಮಿನಿಟು ಮಿಷಿನು ರನ್ ಆಗುತ್ತೆ ಒನ್ ಅವರ್ ಒಳಗಡೆ.
ಹ್ಞೂ ಹ್ಞೂ
ಅದು ರನ್ ಆಗಬೇಕಾದ್ರೆ ಬಟ್ಟೆ ಒಳಗಡೆ ಹಾಗೆ ಇರುತ್ತಲ್ಲ, ಫ್ಲೆಕ್ಸ್ ಆಗುತ್ತೆ.
ಹ್ಞೂ
ಫ್ಲೆಕ್ಸ್ ಆಗಿ ಅಲ್ಟ್ರಾ ಫ್ರೆಶ್ ಏನಾಗುತ್ತೆ, ಒಳಗಡೆ ಇರುವಂಥ ಸ್ಮೆಲ್ನ ಹೊರಗಡೆಗೆ ಕಳಿಸುತ್ತೆ. ನೀವು ಅಬ್ಸರ್ವೇಷನು, ಅದು ಮೂರು ನಿಮಿಷ ಆನ್ ಆಗಬೇಕಾದ್ರೆ ಒಂದು ಕಡೆ ಒಳಗಡೆ ಇರುವಂಥ ಬ್ಯಾಡ್ ಸ್ಮೆಲ್ ಹೋಗ್ತಾರೆ, ಒಂದು ಕಡೆ ಫ್ರೆಶ್ ಗಾಳಿ ಒಳಗಡೆ ಹೋಗ್ತಾ ಇರುತ್ತೆ. ಅಂದರೆ ನಿಮಗೆ ಇಪ್ಪತ್ನಾಲ್ಕು ಗಂಟೆ ಆದ್ರೂ ನಿಮಗೆ ಒಳಗಡೆ ಟಬ್ ಒಳಗಡೆ ಬಟ್ಟೆ, ವಾಷಿಂಗ್ ಟಬ್ ಒಳಗಡೆ ಬಟ್ಟೆ ಇದ್ರೂ ಸ್ಮೆಲ್ಲು ಬರಲ್ಲ. ಇದನ್ನು ಅಲ್ಟ್ರಾ ಫ್ಲೆಕ್ಸ್ ಅಂತ ಕರಿತೀವಿ. ಇವಾಗ ನ್ಯೂ ವರ್ಷನಲ್ಲಿ ಬಂದಿರೋದು ಹೈಯರಿಂದ ಇದು, ಸರಿನಾ?
ಹ್ಞೂ ಹ್ಞೂ Okay.
Okay, thank you.
ನಮ್ಮ ಹತ್ರ ಇದ್ದಂಥ ಬಜೆಟ್ಗೆ ಯಾವ ಮಷಿನ್ ತೊಗೊಳ್ಳೋದು ಅಂತ ಕೇಳಿದಾಗ ಹೈಯರ್ ಕೂಡ ಚೆನ್ನಾಗಿದೆ ಅಂದರು. ಹೈಯರ್ ಬಗ್ಗೆನೂ ನಾನು ತುಂಬ ಕೇಳಿದ್ದೆ, ಅದು ಕೂಡ ಚೆನ್ನಾಗಿದೆ ಅಂತೇಳಿ ನನಗೂ ಗೊತ್ತಾಯಿತು. ಹಾಗಾಗಿ ಅದನ್ನೇ ತೊಗೊಳ್ಳೋಣ ಫೈನಲ್ ಮಾಡಿ ಹೈಯರ್ನೇ ತೊಗೊಂಡ್ವಿ. ಭಾಳ ಖುಷಿ ಆಯಿತು ನಮಗೂ ಕೂಡ. ನನ್ನ ಮನಸ್ಸಲ್ಲೂ ಹೈಯರ್ ತೊಗೋಬೇಕಂತ ಭಾಳ ಇತ್ತು. ಅಲ್ಲಿ ಹೋದಾಗ ನಮ್ಮ ಬಜೆಟ್ಗೆ ಹೈಯರೇ ಓಕೆ ಆಯಿತು, ಹಾಗಾಗಿ ಹೈಯರೇ ತೊಗೊಂಡು ಬಂದ್ವಿ. ಹೈಯರ್ Washingmachion ತೊಗೊಂಡಿದ್ದಕ್ಕೆ ಈ ಒಂದು ಕುಕ್ಕರ್ನ ನಮಗೆ ಫ್ರೀಯಾಗಿ ಬಂದಿತ್ತು. ಅದನ್ನು ಓಪನ್ ಮಾಡಿ ನೋಡ್ತಾ ಇದ್ದೆ. ಮತ್ತು ಇದು ಯಾವುದೇ ಥರದ ಪ್ರಮೋಷನ್ Video ಅಲ್ಲ, ನಾನು ನಮ್ಮನೆಗೆ ಅವಶ್ಯಕತೆ ಇತ್ತು ತೊಗೊಂಡು ಬಂದಿದ್ದು, ಯಾರಿಗಾದರೂ ಯೂಸ್ಫುಲ್ ಆಗ್ಬೋದು ಅಂತೇಳಿ ಈ ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇನೆ, ಬೇರೆ ಇನ್ನೇನು ಕಾರಣ ಅಲ್ಲ. ಇದು ಯಾವುದೇ ಥರದ್ದು ಪ್ರಮೋಷನ್ Video ಅಲ್ಲ. ಮತ್ತು ಡೆಮೋ ಕೊಡೋದಕ್ಕೆ ಅಂತ ಬಂದಿದ್ರು, ಆಗ ಡೆಮೋ ಕೊಡೋದು ಅವರು ಕೂಡ ಯಾವ್ಯಾವ ರೀತಿ ಕೆಲಸ ಮಾಡುತ್ತೆ ಹೈಯರು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಈ ವಾಷಿಂಗ್ ಮಿಷಿನಲ್ಲಿ ಏನೆಲ್ಲ ಬೆನಿಫಿಟ್ಗಳಿದೆ ಅಂತೇಳಿ ಹೇಳ್ತಾ ಇದ್ರು. ಅದನ್ನು ಕೂಡ ನನಗೆ ಯೂಸ್ ಆಗುತ್ತೆ. ನಾವು ಒಂದೊಂದ್ಸಲ ಮರ್ತೋದ್ರೂ ಕೂಡ ನಮ್ಮ Video ಮಾಡ್ಕೊಂಡಿದ್ದರಿಂದ ನೆನಪಲ್ಲಿ ಉಳ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು Video ಮಾಡ್ಕೊಂಡಿದ್ದೆ. ಅದನ್ನು ಕೂಡ ನಿಮಗೆ ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಿದ್ದೀರಾ, ನನ್ನ ಚಾನಲ್ ನೋಡ್ತಿದ್ದೀರಾ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದಾದಮೇಲೆ ಬೆಲ್ಲೈಕಾನ್ ಒತ್ತಿ, ಬೆಲ್ಲೈಕಾನ್ ಒತ್ತಿದಾದ್ಮೇಲೆ ಆಲ್ ಅಂತ ಕೊಡಿ. ಆಲ್ ಅಂತ ಕೊಟ್ರೇ ನಾನು ಹಾಕೋ ಹಾಕಿದ ತಕ್ಷಣ ನಿಮಗೆ Video ನೋಟಿಫಿಕೇಷನ್ ಆಗಿ ಬರುತ್ತೆ. ಬರೇ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ Video ಬರಲ್ಲ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊತ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.